ನಮ್ಮ ಜೊತೆಗೆ ದಯಾನಂದ ಕತ್ತಲ್ ಸರ್ ಅವರು ಕನೆಕ್ಟ್ ಆಗಿದ್ರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಸರ್, ನೀವು ಸರ್ಕಾರದ ಸುತ್ತೋಲೆಯನ್ನು ಗಮನಿಸಬಹುದು.
ಹೌದೌದು.
ಮನರಂಜನಾ ವಿಭಾಗದಲ್ಲಿ ಭೂತಾರಾಧನೆಯನ್ನು ಸೇರಿಸಿರೋದು ಎಷ್ಟು ಸರಿ ಅನ್ನುವಂಥದ್ದು ನಿಮಗೆ ಅನಿಸ್ತಾ ಇದೆ ಸರ್?
ಹ್ಮ್ ನೋಡಿ, ಅದು ಹೋದ ಸರ್ಕಾರದ ಸಂದರ್ಭದಲ್ಲಿ ಅದು ಆ ಸುತ್ತೋಲೆಯಲ್ಲಿ ಬಂದಿತ್ತು.
ಹ್ಮ್
ಆವಾಗ ನಾವೆಲ್ಲರೂ ಸರ್ಕಾರದ ಕಣ್ತೆರೆಸುವ ಕೆಲಸ ಮಾಡಿದ್ವಿ. ಆವಾಗದ ಸಂಸ್ಕೃತಿ ಸಚಿವರಾಗಿರುವಂತಹ ಸುನಿಲ್ ಕುಮಾರ್ ಅವರು ಅದನ್ನು ಬದಲು ಮಾಡಿದ್ರು, ಚೇಂಜ್ ಮಾಡಿದ್ರು,
ಹ್ಮ್
ತೆಗೆಸಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಈ ಸಾರಿ ನೋಡುವಾಗ ಪುನಃ ಬಂದಿದೆ ಅದು.
ಹೌದು.
ನಾನು ಈಗಾಗಲೇ ಗೌರವಾನ್ವಿತ ಖಾದರ್ ಸರ್ ಅವರಿಗೆ ಫೋನ್ ಮಾಡಿದ್ವಿ.
ಹ್ಮ್
ಅವ್ರು ಹೇಳಿದ್ರು ಒಂದು ಅರ್ಜಿ ಕೊಟ್ಬಿಡಿ, ಅದು ಖಂಡಿತ ತೆಗೆಸ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಫೋನ್ ಮಾಡಿದ್ದೇನೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ದೈವಾರಾಧನೆಯನ್ನ ಶಾಲಾ ಕಾಲೇಜುಗಳಲ್ಲಿ ಪ್ರದರ್ಶಿಸುವಂಥದ್ದು ತಪ್ಪು.
ಹೌದು.
daivaradane ಅನ್ನುವಂಥದ್ದು ಪ್ರದರ್ಶನ ಕಲೆ ಅಲ್ಲ, ಅದು ನಿದರ್ಶನ ಕಲೆ.
ಹ್ಮ್
ಅದು ಆಯಾಯ ಕ್ಷೇತ್ರಗಳಲ್ಲಿ ನಡೆಯಬೇಕಾಗಿರುವಂಥದ್ದು. ಅದೊಂದು ಈ ಜನಪದ ಕಲೆಗಳ ಪಟ್ಟಿಗಳಲ್ಲಿ ಸೇರ್ಲಿಕ್ಕೆ ಸೇರಿಸಲಿಕ್ಕೆ ಆಗುವುದಿಲ್ಲ.
ಹ್ಮ್
ಅದು ಜನಪದೀಯ ತಳಕವಾಗಿರುವಂಥ ದೈವಿಕ ಕಲೆ, ಅದು ಆರಾಧನಾ ಕಲೆ.
ಹೌದು.
ಹೌದೌದೌದು.
ಹ್ಮ್ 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 ಅಂದರೆ ಅಂದರೆ ಸರ್ಕಾರವೇ ಈ ರೀತಿ ಮಾಡ್ತಾ ಇದೆ ಅಂತ ಹೇಳಿದ್ರೆ ಬೇರೆಯವ್ರಿಗೆ ನಾವು ಏನು ಹೇಳೋದು ಅಂತ ಕೆಲವೊಂದ್ಸಲ ಹಂಗೆ ಪ್ರಶ್ನೆಗಳು ಮೂಡೋದು.
ಇದು ಏನಾಗ್ತಿದೆ ಅಂತ ಹೇಳಿದ್ರೆ, ಕೆಲವೊಂದು ಏನಾಗ್ತದೆ, ಸರ್ಕಾರದ ಗಮನಕ್ಕೆ ಬರದೆ ಈ ಅಧಿಕಾರಿಗಳು ಮಾಡುವಂತ ತಪ್ಪಿದು.
ಹ್ಮ್ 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 ಇಲಾಖೆಗಳಿಂದ.
ಈ ಸಂಸ್ಕೃತಿ ಇಲಾಖೆಯವರು ಅಲ್ಲಿ ನಡೆಯುವಂತ ತಪ್ಪು.
ಹ್ಮ್
ಅಲ್ಲಿ ಅಧಿಕಾರಿಗಳು ಇದನ್ನು ಜೋಡಿಸಿ ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಂತ ಗೊತ್ತುಂಟ, ಒಂದು ಸಾರಿ ತೆಗೆದಿರ್ತಾರೆ, ಆ ಸುತ್ತೋಲೆಯನ್ನು ಚೆಕ್ ಮಾಡ್ಲಿಕ್ಕಿಲ್ಲ, ಮತ್ತೊಮ್ಮೆ ಅದನ್ನೇ ಬಿಟ್ಟು ಬಿಡುದು.
ಹ್ಮ್ ಹೌದು ಹೌದು.
ಹಾ ನೋಡುವಾಗ ಮತ್ತೆ ಇದು ಅದು ತೆಗಿಬೇಕಾ ತೆಗಿಬೇಕಾ, ಹೋದ ಸಾರಿ ಆರಂಭದಲ್ಲಿ ಏನ್ ಮಾಡಿದ್ರೆ ಅದನ್ನೇ ಪ್ರಿಂಟ್ ಹೊಡೆದೆ ಅದನ್ನೇ ಬಿಟ್ಟು ಬಿಡುದು.
ಹ್ಮ್ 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 ಹ್ಮ್
ಅದರಲ್ಲಿ ಇನ್ನೊಬ್ಬರ ಭಾವನೆಗಳಿಗೆ ಘಾಸಿ ಆಗ್ತದೆ. ಅದರ ಬಗ್ಗೆ ಕೇಳಿದ್ರೆ ಆ ಅಧಿಕಾರಿಗಳಿಗೆ ಗೊತ್ತಿಲ್ಲ, bhutaradane ಅಂತ ಏನಂತ ಹೇಳಿದ್ರೆ ಅವರಿಗೆ ಗೊತ್ತಿಲ್ಲ.
ಹ್ಮ್ ಹೌದು.
ಅಂತ ಒಂದು ಅಜ್ಞಾನದಿಂದ ಮಾಡಿರುವಂತ ವ್ಯವಸ್ಥೆಗಳು.
ಹ್ಮ್ ಹ್ಮ್ ಹ್ಮ್
ಇದೇನಾಗುತ್ತೆ, ನಮ್ಮ ದೌರ್ಭಾಗ್ಯ ಅಂತ ಹೇಳಿದ್ರೆ ಆವಾಗ ಆವಾಗ ಸರ್ಕಾರಕ್ಕೆ ಅರ್ಜಿ ಕೊಡೋದು, ಅದನ್ನು ತೆಗೆಸೋದು, ಇಂಥ ಪರಿಸ್ಥಿತಿ ಆಗ್ತದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಹೌದೌದು.
ಒಂದು ವೇಳೆ ಹೀಗೆ ಶಾಲೆಯಲ್ಲಾದರೆ ಅಥವಾ ಬೇರೆ ಬೇರೆ ಈ ಬೀದಿಗಳಲ್ಲೆಲ್ಲ ಆಗ್ತಾ ಇದ್ರೆ ನಮ್ಮ ನಂಬಿಕೆ ಏನಿದೆ, ಈ ಭಾಗದ ಜನರ ನಂಬಿಕೆ ಏನಿದೆ, ಆ ಜನ ಜನರ ಜನರ ನಂಬಿಕೆಗೂ ಕೂಡ ಒಂದು ರೀತಿಯ ಘಾಸಿ ಆದಂಗೆ ಅಂತ.
ಹ್ಮ್
ಯಾಕಂತ ಹೇಳಿದ್ರೆ ಕಾಂತಾರ ಸಿನಿಮಾ ಆದ ನಂತರ ನಾವು ಗಮನಿಸ್ಬೋದು.
ನೂರಲ್ಲಿ ನೂರು ಘಾಸಿ ಆಗ್ತದೆ.
ಹ್ಮ್
ಯಾಕಂತ ಹೇಳಿದ್ರೆ ಕೆಲವೊಂದು ಆರಾಧನಾ ಪ್ರಕ್ರಿಯೆಗಳು ನಾವು ಸಾರ್ವಜನಿಕವಾಗಿ ಮಾಡಿದ ತಕ್ಷಣ ಏನಾಗ್ತದೆ ಅಂತ ಹೇಳಿದ್ರೆ, ಅದರಲ್ಲಿ ಜನರಿಗೆ daivaradane ಯಾವುದು, ರಂಗಕಲೆ ಯಾವುದು ಅನ್ನುವಂಥ ವ್ಯತ್ಯಾಸ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
daivaradane ಬೇರೆನೆ, ರಂಗಕಲೆ ಬೇರೆನೆ. ಇದು ಮಕ್ಕಳಿಗೆ ಇನ್ನೊಂದು ಕೆಲವೊಂದು ಆರಾಧನೆ ಮೇಲೆ ಅದರದ್ದೇ ಆದ ಶ್ರದ್ಧೆ ಇರ್ತದೆ.
ಹೌದು.
ಈ ಶ್ರದ್ಧೆ ಅಂತೇಳಿ ಆರಾಧನಾ ಶ್ರದ್ಧೆ, ಒಂದು ದೈವಿಕ ಶ್ರದ್ಧೆ ಇರ್ತದೆ.
ಹ್ಮ್
ಈ ಶ್ರದ್ಧೆಗಳಿಗೆ ಘಾಸಿ ಆಗ್ತದೆ, ಧಕ್ಕೆ ಆಗ್ತದೆ.
ಹೌದು.
ಮತ್ತೇನಾಗ್ತದೆ, tulunadu ಇನೊಂದು ನಂಬಿಕೆಯ ಪ್ರಕ್ರಿಯೆಯಲ್ಲಿ ಅದೊಂದು ಮಕ್ಕಳಿಗೂ ಒಂದು ಸಮಸ್ಯೆಯಾಗಿ, ಈಗ ನೀವು ನೋಡ್ತೀರಿ ತುಂಬಾ ಕೆಲವು ಕಡೆ ನಡೆಯುವಂತ ಘಟನೆಗಳು, ತೊಂದರೆ ಆಗೋದು, ಇಂಥದ್ದೆಲ್ಲ ಆಗ್ಲಿಕ್ಕೆ ನಾವು ಆಸ್ಪದ ಕೊಟ್ಟ ಹಾಗೆ ಅನವಶ್ಯಕವಾಗಿ ಇದನ್ನ ಎಳೆ ತರುವಂತಹ ಪ್ರಯತ್ನ ಸರ್ಕಾರ ಮಾಡುವುದು ತಪ್ಪು.
ಹೌದು ಹೌದು ಹೌದು. ಹೌದು ಹೌದು ಹೌದು.
ಮತ್ತೆ ಸರ್ಕಾರದ ಕಾನೂನಲ್ಲಿ ಇದೆ ಅಲ್ಲ, ಇನ್ನೊಬ್ಬರ ಭಾವನೆಗಳಿಗೆ ಘಾಸಿ ಮಾಡುವಂತ ವ್ಯವಸ್ಥೆ ಆಗಬಾರ್ದು ಅಂತ ಹೇಳಿ.
ಹ್ಮ್. ಹೌದು
ಹೌದು, ಅಂತದ್ದನ್ನೆಲ್ಲ ಇದು ಮಾಡಬಾರ್ದು.
ಹ್ಮ್ ಹ್ಮ್
ಇದು ಸರ್ಕಾರಕ್ಕೆ ಒಂದು ಗೊತ್ತಿಲ್ಲದೆ ಆಗಿತ್ತಂತಿದ್ರೆ ಅಧಿಕಾರಿಗಳನ್ನ ಸರ್ಕಾರ ತರಾಟೆಗೆ ತಗೊಳ್ಬೇಕು.
ಹೌದು,
ಒಂದು ವೇಳೆ ಸರ್ಕಾರ ಗೊತ್ತಿದ್ದು ಇದು ಮಾಡಿದಾದ್ರೆ ಸರ್ಕಾರ ಅದನ್ನು ತಿದ್ದುಕೊಳ್ಬೇಕು, ತಿದ್ದುವಂತ ಮಾಡಬೇಕು.
ಖಂಡಿತ. ಹೌದು ಹೌದು ಹೌದು.
ಹೌದು.
ನೀವು ಯು ಟಿ ಖಾದರ್ ಅವರನ್ನು ಕೂಡ ಸಂಪರ್ಕಿಸಿದ್ರಿ. ಅವರಿಗೆ ಭಾರಿ ನಂಬಿಕೆ ನಮ್ಮ ದೈವಗಳ ಮೇಲೆ, ಈ ಭಾಗ ಈ ಭಾಗದ ಸಂಸ್ಕೃತಿಯ ಮೇಲೆ.
ಓ ಅವರಿಗೆ ಪರಮ ನಂಬಿಕೆ ಇದೆ.
ಹ್ಮ್
ಅವರು ಮತ್ತೆ ತುಂಬಾ ಶ್ರದ್ಧೆಯುಳ್ಳವರಾಗಿದ್ದಾರೆ.
ಹ್ಮ್
ಆ ಮತ್ತೆ ಅವರು ಹೇಳಿದ ತಕ್ಷಣ ಹೇಳಿದ್ರು, ಖಂಡಿತವಾಗಿ ಕತ್ತಲ್ ಸರ್ ಇದರ ಬಗ್ಗೆ ಒಂದು ಮನವಿ ಕೊಟ್ಟು ಬಿಡಿ, ನಾವು ಅದನ್ನು ಸರಿ ಮಾಡ್ತೇವೆ ಅನ್ನುವಂಥದ್ದನ್ನು ಹೇಳಿದ್ದಾರೆ.
ಹ್ಮ್
ಆ ಅದನ್ನ ವಿಶ್ವಾಸ.
ಹ್ಮ್ ಹ್ಮ್ ಹ್ಮ್
ಇನ್ನು ಹಿಂದಿನ ಸಂಸ್ಕೃತಿ ಸಚಿವರು ಕೂಡ ನಮ್ಗೆ ಸುನಿಲ್ ಕುಮಾರ್ ಅವರ ಗಮನಕ್ಕೆ ಬಾರದೆ ಆಗಿರುವಂತದ್ದು, ಗಮನಕ್ಕೆ ಬಂದ ತಕ್ಷಣ ಅವರು ಕೂಡ ಸರಿ ಮಾಡಿದ್ದಾರೆ.
ಹ್ಮ್ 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 ಓಕೆ.
ಹೌದೌದು. ಅಂತ ಹೇಳಿದ್ರೆ ಇಲ್ಲಿನ ತುಳುನಾಡಿನವರು ಅಲ್ಲಲ್ಲ ಈ ಆಚೆ ಇರುವಂತದ್ದು.
ಹ್ಮ್. ಹೌದು ಹೌದು ಹೌದು,
ಈಗ ಖಾದರ್ ಆದ್ರೆ ತುಳುನಾಡಿನವರು, ಸುನಿಲ್ ಕುಮಾರ್ ಆದ್ರೆ tulunadu, ಅವ್ರಿಗೆ ಗೊತ್ತಿದೆ ಇಲ್ಲಿನವರು.
ಗೊತ್ತಿರುತ್ತೆ. ಹೌದು ಹೌದು
ಈಗಿನ ಸಂಸ್ಕೃತಿ ಸಚಿವರು ಇಲ್ಲಿನವರಲ್ಲ ಪಾಪ, ಅವರಿಗೆ ಗೊತ್ತಿರೋದಿಲ್ಲ. ಅದನ್ನ ಗೊತ್ತಾದ ತಕ್ಷಣ ಸರಿ ಮಾಡಿಕೊಳ್ಬೇಕು ಅಂತ ನಮ್ಮ ಒಂದು ವಿನಮ್ರ ವಿನಂತಿ ಅಷ್ಟೇ.
ಹೌದು ಹೌದು. Okay okay okay. The
ಹೌದೌದು, ಯಾವುದೇ ಕಾರಣಕ್ಕೆ ಅದನ್ನು ಪ್ರದರ್ಶನಕ್ಕೆಲ್ಲ ಆಗಬಾರ್ದು.
ಆಗಬಾರ್ದು ಅನ್ನುವಂಥದ್ದು ನಿಮ್ಮ ಒಂದು.
ಆ ಮತ್ತೆ ನಿಮ್ಮ ಮಾಧ್ಯಮಗಳಿಗೂ ಕೂಡ ಧನ್ಯವಾದ. ಯಾಕಂತ ಹೇಳಿದ್ರೆ ಇದನ್ನ ಅವೇರ್ನೆ ನೀವು ಏನು ಜಾಗೃತಿ ಮಾಡಿಸುವಂತದ್ದು ಒಳ್ಳೇದು.
ಹೌದು ಹೌದು,
ಸರ್ಕಾರಕ್ಕೆ ನಿಮ್ಮ ವಿಭಾಗದಲ್ಲೂ ತಿಳಿಸ್ಕೊಡ್ಬೇಕು ಇದನ್ನು. ಹಾ, ಹೌದೌದು ಹೌದು ಹೌದು.
ಖಂಡಿತ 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 ಸರ್. ಓಕೆ ಓಕೆ ಓಕೆ, ಧನ್ಯವಾದಗಳು ಕತ್ತಲ್ ಸರ್, ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.